ಪ್ರಥಮ ಕಾಂಟಿನೆಂಟಲ್ ಕಾಂಗ್ರೆಸ್. ಬ್ರಿಟಿಷ್ ವಸಾಹತು ನೀತಿಯನ್ನು ವಿರೋಧಿಸಿ ಸೆಪ್ಟೆಂಬರ್ ಐದು ಸಾವಿರದ ಏಳ್ನೂರ ಎಪ್ಪತ್ತ ನಾಲ್ಕರಂದು ಜಾರ್ಜಿಯಾ ಪ್ರಾಂತ್ಯವನ್ನು ಹೊರತುಪಡಿಸಿ ಉಳಿದಂತಹ ಹನ್ನೆರಡು ವಸಾಹತುಗಳಿಂದ ಆಯ್ಕೆಗೊಂಡಂತಹ ಐವತ್ತ ಎಂಟು ಮಂದಿ ಪ್ರತಿನಿಧಿಗಳು ಫಿಲಡೆಲ್ಫಿಯಾದಲ್ಲಿ ಸಭೆ ಸೇರ್ತಾರೆ. ಇದನ್ನು ಪ್ರಥಮ ಕಾಂಟಿನೆಂಟಲ್ ಕಾಂಗ್ರೆಸ್ ಅಥವಾ ಪ್ರಥಮ ಕಾಂಟಿನೆಂಟಲ್ ಸಭೆ ಎಂಬುದಾಗಿ ಕರೆಯಲಾಗಿದೆ. ಮೆಸಾಚ್ಯುಸೆಟ್ಸ್ನ ಸ್ಯಾಮ್ಯುಯಲ್ ಆಡಮ್ಸ್, ವರ್ಜೀನಿಯಾದ ಪ್ಯಾಟ್ರಿಕ್ ಹೆನ್ರಿ ಹಾಗೂ ಪೆನ್ಸಿಲ್ವೇನಿಯಾದ ಜಾನ್ ಡಿಕನ್ಸನ್ ಮುಂತಾದವರು ಇದರಲ್ಲಿ ಭಾಗವಹಿಸಿದರು. ಈ ಸಭೆಯಲ್ಲಿ ಅಮೆರಿಕನ್ನರ ಭವಿಷ್ಯದ ಕಾರ್ಯಯೋಜನೆಯನ್ನು ನಿರ್ಧರಿಸಲಾಗುತ್ತೆ. ಅದು ಇಂಗ್ಲೆಂಡ್ನೊಟ್ಟಿಗೆ ಸಮರ ಹೂಡ್ತಕ್ಕಂಥದ್ದು, ಇಂಗ್ಲೆಂಡ್ನೊಟ್ಟಿಗೆ ವಾಣಿಜ್ಯ ಸಂಬಂಧವನ್ನು ಸ್ಥಗಿತಗೊಳಿಸ್ತಕ್ಕಂಥದ್ದು, ಇಂಗ್ಲೆಂಡಿನ ವಸ್ತುಗಳಿಗೆ ಬಹಿಷ್ಕಾರ ಆಗ್ತಕ್ಕಂಥದ್ದು ಹಾಗೂ ತಮ್ಮ ಕಾನೂನುಗಳನ್ನು ತಾವೇ ರಚನೆ ಮಾಡ್ಕೊಳ್ತಕ್ಕಂಥದ್ದು, ಬ್ರಿಟಿಷರು ಅಮೆರಿಕದಲ್ಲಿ ಜಾರಿಗೊಳಿಸಿರ್ತಕ್ಕಂತಹ ಸಹನಾ ಕಾನೂನುಗಳನ್ನು ರದ್ದುಪಡಿಸ್ತಕ್ಕಂಥದ್ದು, ಮಾನವ ಹಕ್ಕುಗಳ ಘೋಷಣೆಯನ್ನು ಹೊರಡಿಸುವಂಥದ್ದು, ಇಂಗ್ಲೆಂಡ್ ನಮ್ಮ ಅನುಮತಿ ಇಲ್ಲದೆ ಯಾವುದೇ ತೆರಿಗೆಯನ್ನು ಹೇರ್ಕೂಡ್ದು, ಹೀಗೆ ಅನೇಕ ನಿರ್ಣಯಗಳನ್ನು ಈ ಒಂದು ಸಭೆಯಲ್ಲಿ ಕೈಗೊಳ್ಳಲಾಗುತ್ತೆ. ಖಂಡಾಂತರ ಸಂಘ ಇದನ್ನು ರಚನೆ ಮಾಡಿ ಇಂಗ್ಲೆಂಡಿನ ರಾಜನ ಅಧಿಕಾರ ನಿರ್ನಾಮಕ್ಕೆ ಸಿದ್ಧತೆಯನ್ನು ಕೂಡ ನಡೆಸಲಾಗುತ್ತೆ. ಫೆಡೆಲ್ ಫೆಡೆ ಫಿಲಡೆಲ್ಫಿಯಾದ ಕಾಂಗ್ರೆಸ್ಸಿನ ಈ ಸಭೆಯ ವಿರುದ್ಧ ಬ್ರಿಟನ್ ಸರ್ಕಾರ ಉಗ್ರ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಅದರಂತೆ ತನ್ನ ವ್ಯಾಪಾರ ನಿರ್ಬಂಧಗಳನ್ನು ಅದು ಮತ್ತಷ್ಟು ಕಠಿಣಗೊಳಿಸುತ್ತೆ..